ಹಾಯ್ ಹಲೋ, ಏನಂದರೆ ಅರಸೀಕೆರೆಯಿಂದ ಒಳಗಡೆ ಅಟಾವರ ಅಂತ ಒಂದು ಹಳ್ಳಿ ಇದೆ, ಅಲ್ಲಿಂದ ಮುದಿಗೆರೆ ಅಂತ ಒಂದು ಹಳ್ಳಿ ಇದೆ. ಅಲ್ಲೊಂದು ಓಂಕಾರೇಶ್ವರ ಟೆಂಪಲ್ ಇದೆ. ಆ ಟೆಂಪಲ್ಲು ಕೆಂಪು ಕಲ್ಲಿಂದ ಕಟ್ಟಿದ್ದಾರೆ. ಅದನ್ನು ಒಬ್ಬ ವ್ಯಕ್ತಿ ಕಟ್ಟಿರೋದಂತೆ. ಆ ಜಾಗನೂ ಪರ್ಚೇಸ್ ಮಾಡಿ ಮತ್ತು ಆ ದೇವಸ್ಥಾನಕ್ಕಾಗೋ ಖರ್ಚನ್ನು ಆ ಒಬ್ಬ ವ್ಯಕ್ತಿನೇ ಕೊಟ್ಟಿರೋದು. ಇವತ್ತು ಪೂಜಾರಿಗಳಿಗೆಲ್ಲ ಅಂದರೆ ಪುರೋಹಿತರಿಗೆಲ್ಲ ಪೇಮೆಂಟ್ ಆಗ್ತಿರೋದು ಆ ವ್ಯಕ್ತಿ ಕಡೆನೇ ಅಂದರೆ. ಅದಕ್ಕೆ ಆ ದೇವಸ್ಥಾನ ನೋಡೋಣ ಅಂತ ಹೋಗಿದ್ವಿ. ಆದರೆ ಬ್ಯಾಡ್ ಲಕ್ ಏನಂದರೆ ಬಾಗಿಲಾಕಿತ್ತು. ಆದರೂ ವೀಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಓಪನ್ ಮಾಡಿದಾಗ ಫುಲ್ ವೀಡಿಯೋ ಮಾಡಿ ಹಾಕ್ತೀನಿ. ಈ ದೇವಸ್ಥಾನ ಕಾಣ್ತಾ ಇದೆಯಲ್ಲ, ಇದೆ ನೋಡಿ ಕೆಂಪು ಕಲ್ಲು. ಒಳಗಡೆನೂ ಅಷ್ಟೇ ಇದೇ ಥರ ಕೆಂಪು ಕಲ್ಲಲ್ಲಿ ಕಟ್ಟಿದ್ದಾರೆ. ಈ ಕೆತ್ತನೆಗಳು ನೋಡಿ ಎಷ್ಟು ಸಖತ್ತಾಗಿ ಕಟ್ಟಿದ್ದಾರೆ ನೋಡಿ, ಕಾಣಿಸ್ತಾ ಇದೆ ಅಂತ. ಪ್ರತಿ ಕಲ್ಲಲ್ಲೂ ಒಂದು ಕೆತ್ತನೆ ಇದೆ. ಒಂಥರ ನನಗೆ ಹೆಂಗೆ ಅನ್ನಿಸ್ತು ಅಂದರೆ ಈ ಕೆಂಪು ಕಲ್ಲು ಹತ್ರದಿಂದ ನೋಡೋಕ್ಕೆ ಒಂಥರ. ಹಾಂ, ಈ ಸಣ್ಣ ಸಣ್ಣ ಗುಡಿಗಳು ಏನಂದರೆ ಅಮ್ಮನವರ ದೇವಸ್ಥಾನಗಳು. ಇದು ನಮ್ಮ ಅತ್ತೆ, ಅತ್ತೆ ಸೈಡಿಗೆ ಹೋಗತ್ತೆ. ಇದು ಸಪ್ತಮಾತೃಕೆಯರು ಅಂತ ಅಮ್ಮನವ್ರನ್ನ ವಿವಿಧ ಅವತಾರಗಳನ್ನ ಕೆತ್ಬಿಟ್ಟು ಸಣ್ಣ ಸಣ್ಣ ಗುಡಿ ಥರ ಇಟ್ಟಿದ್ದಾರೆ. ಈ ಪ್ರತಿಯೊಂದು ಅಮ್ಮನವ್ರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ದೇವಸ್ಥಾನ ಸುತ್ತ ತುಂಬ ಚೆನ್ನಾಗಿದೆ, ಅಂದರೆ ಕ್ಲೋಸ್ ಆಗಿದೆ ಅಲ್ಲ, ಹಾಗಾಗಿ ಅಷ್ಟು ವಿಡಿಯೋ ಮಾಡಲಿಲ್ಲ. ನೋಡಿ ಇಲ್ಲಿ ಇದೇ ಥರ ಪ್ರತಿ ಗುಡಿಲೂ ಒಂದು ಅಮ್ಮನ ಪ್ರತಿಮೆ ಇದೆ. ಇದು ಕ್ಲಿಯರಾಗಿ ಬಂದಿಲ್ಲ, ಸಾರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕ್ಲಿಯರಾಗಿ ಮಾಡ್ತೀನಿ.